ನಮಸ್ಕಾರಗಳು ಬಾಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಫೈನಲ್ ಅಂತೂ RCB captain ಅಂತೂ ಡಿಸೈಡ್ ಆಯಿತು ರಜತ್ ಪಾಟಿದಾರ್ ಅವರಂತ. ಅದೇ ರೀತಿಯಾಗಿ ಈ ರಜತ್ ಪಾಟಿದಾರ್ ಅವ್ರನ್ನ ಈ ರೀತಿ ಮೂವ್ ಆನ್ ಮಾಡಲಿಕ್ಕೆ, ಅಂದರೆ RCB captain ಮಾಡಲಿಕ್ಕೆ ಏನೇನೆಲ್ಲ ಕಾರಣಗಳಿವೆ ಅನ್ನೋದನ್ನು ಎಲ್ಲ ಪ್ಲೇಯರ್ಸ್ಗಳು ಒಂಥರ ಇವಾಗ ಬಿಚ್ಚಿಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿ. ಸಿಕ್ಕಾಪಟ್ಟೆ ಕಾಂಟ್ರವರ್ಷಿಯಲ್ ಅಂದರೆ ಎಲ್ಲ ರಜತ್ ಪಾಟಿದಾರ್ ಅವರು ಯಾವ ರೀತಿ ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರ ಮೇಲಿರುವಂಥ ಅಭಿಪ್ರಾಯವನ್ನೆಲ್ಲ RCB coaches, ಅದೇ ರೀತಿಯಾಗಿ ಸಪೋರ್ಟಿಂಗ್ ಸ್ಟಾಫ್ಸ್ಗಳೆಲ್ಲ ಕೂಡ ಚರ್ಚೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಸ್ ಅ ಪ್ಲೇಯರ್ಗಳು ಕೂಡ ಅದು ಯಾವ್ಯಾವ ಪ್ಲೇಯರ್ಸ್ಗಳು ಏನೇನೆಲ್ಲ ಹೇಳಿದ್ದಾರೆ ಒಂಥರ ಎಲ್ಲ ಸಿಂಪಲ್ ಆಗಿ ಒಂಥರ ಎಲ್ಲ ಒಂದೇ ನಮೂನೆ ಹೇಳೋ ಥರ ಹೇಳಿದ್ದಾರೆ. ಅದು ಏನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮ್ಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಯಾರ್ಯಾರು ಏನೇನೆಲ್ಲ ಹೇಳಿದ್ದಾರೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವ್ರು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ಎಲ್ಲ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ನಾ ಮಾಡುವಂಥ ವಿಡಿಯೋ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ಮೊದಲೇದಾಗಿ ಯಾರ್ಯಾರೆಲ್ಲ ಏನೇನೆಲ್ಲ ಹೇಳಿದ್ದಾರೆ ಅಂತ ಹೇಳಿದ್ರೆ, ಮೊದಲೇದಾಗಿ ತೆಗೆದುಕೊಂಡ್ರೆ RCBಯ ಮ್ಯಾನೇಜ್ಮೆಂಟ್ ಸಪೋರ್ಟಿಂಗ್ ಸ್ಟಾಫಲ್ಲಿ ಇರುವಂಥ ದಿನೇಶ್ ಕಾರ್ತಿಕ್ ಅವರು ಕೂಡ ರಜತ್ ಪಾಟಿದಾರ್ ಅವರ ಬಗ್ಗೆ ಮೊದಲಿಂದನೂ ಕೂಡ RCB ಒಂಥರ ಪೋಸ್ಟ್ಗಳಲ್ಲೆಲ್ಲ ಹೇಳ್ತಾ ಇತ್ತು. DK ಅವರು ಹೇಳಿರೋದನ್ನೆಲ್ಲ ಸಂದರ್ಶನವನ್ನೆಲ್ಲ ಇಂಟರ್ವ್ಯೂನೆಲ್ಲ ಹೇಳ್ತಾ ಇತ್ತು. DK ಅವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಕೊನೆಯದಾಗಿ ಕ್ಯಾಪ್ಟನ್ ಆಗಿ ರಜತ್ ಪಾಟಿದಾರ್ ಅವರು ಡಿಕ್ಲೇರ್ ಆದಮೇಲೆ RCB ಯಾವ ರೀತಿ ಮೂವ್ ಮಾಡುತ್ತೆ, ಅದೇ ರೀತಿ ರಜತ್ ಪಾಟಿದಾರ್ ಆ ರೀತಿ ಲೀಡಿಂಗ್ ಫ್ರಮ್ the front ಆಗುವಂಥ ಕ್ವಾಲಿಟೀಸ್ ಎಲ್ಲ ಇದೆ. ಅದಕ್ಕಾಗಿ DK ಅವರು ಹೇಳಿದ್ದಾರೆ, ಇವರು ಮಧ್ಯಪ್ರದೇಶನ ಯಾವ ರೀತಿ ಕ್ಯಾಪ್ಟನ್ ಹಾಕೊಂಡು ಫೈನಲ್ಗೆ ತೆಗೆದುಕೊಂಡು ಹೋಗಿದ್ರು ಆ ಟೀಮನ್ನ, ಅಂದರೆ ಸ್ಪಿರಿಟ್ ಆಫ್ the game ಯಾವ ರೀತಿ ಇದೆ ಇವ್ರದ್ದು, ಅದೇ ರೀತಿಯಾಗಿ ಅವ್ರು ಯಾವ ರೀತಿ ಕ್ಯಾಪ್ಟನ್ಸಿನ ಮಾಡ್ತಾರೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಇವ್ರಿಗೆ ಸಪೋರ್ಟಿಂಗ್ ಆಗಿ ಎಲ್ಲ ಕೋಚಸ್, ಅದೇ ರೀತಿಯಾಗಿ ಆ್ಯಸ್ ಅ ಪ್ಲೇಯರ್, ಅದೇ ರೀತಿಯಾಗಿ ಸೀನಿಯರ್ಸ್ ಪ್ಲೇಯರ್ಸ್ಗಳು ಕೂಡ ಇವ್ರ ಜೊತೆ ಸಪೋರ್ಟರ್ ಆಗಿ ಇರ್ತಾರೆ ರಜತ್ ಪಾಟಿದಾರ್ ಅವ್ರಿಗೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಫ್ಯೂಚರ್ ಆಗಿ ನೋಡಬೇಕಾಗಿದೆ, ಯಂಗ್ಸ್ಟರ್ ಆಗಿರೋದ್ರಿಂದ 31 ಇಯರ್ಸ್ ಏಜ್ ಅಷ್ಟೇ ರಜತ್ ಪಾಟಿದಾರ್ ಅವ್ರಿಗೆ, ಹೆಚ್ಚೇನು ಏಜ್ ಆಗಲಿಲ್ಲ. ಅದೇ ರೀತಿಯಾಗಿ ಇವ್ರನ್ನ ಮೂವ್ ಆನ್ ಮಾಡಿದರೆ ಮುಂದೆ ಬರುವಂಥ ಯಂಗ್ಸ್ಟರ್ಸ್ಗಳಿಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆದಂಗೆ ಆಗುತ್ತೆ. ಯಾವ ರೀತಿ ಯಂಗ್ಸ್ಟರ್ಸ್ಗಳನ್ನು ಫ್ಯಾಫ್ ಡುಪ್ಲೆಸಿ, ಅದೇ ರೀತಿಯಾಗಿ ಹೋದ ಇಂಡಿಯಾದ ಕ್ಯಾಪ್ಟನ್ ಆಗಿರುವಂಥ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಯಂಗ್ಸ್ಟರ್ಸ್ಗಳನ್ನು ಬೆಳೆಸಿದ್ರು, ಅದೇ ರೀತಿಯಾಗಿ ಈ ರಜತ್ ಪಾಟಿದಾರ್ ಅವರು ನಮ್ಮ ಇಂಡಿಯಾದ ಮೇನ್ ಕನ್ಸಿಡರ್ ಏನಪ್ಪ ಅಂತ ಹೇಳಿದ್ರೆ, DK ಅವರು ಹೇಳಿರೋದು ಇಂಡಿಯಾದ ಕ್ಯಾಪ್ಟನ್ ಆಗಿರಲೇಬೇಕು, ಇಂಡಿಯಾದ ಪ್ರೀಮಿಯರ್ ಲೀಗ್ ಆಗಿರೋದ್ರಿಂದ ಇಂಡಿಯಾದ ಕ್ಯಾಪ್ಟನ್ ಆದರೆ ಒಂಥರ ಒಳ್ಳೇದಾಗುತ್ತೆ. ಅದಕ್ಕಾಗಿ ರಜತ್ ಪಾಟಿದಾರ್ ಅವರು ಮೊದಲ ಪ್ರಿಫರೆನ್ಸ್ ಆಗಿ ಚಾನ್ಸಸ್ನ ಕ್ರಿಯೇಟ್ ಮಾಡ್ಕೊಂಡು ರಜತ್ ಪಾಟಿದಾರ್ ಅವರು ಆಗದ್ದು ಅಂತ DK ಅವರು ಹೇಳಿದ್ದಾರೆ. ಮತ್ತು ಯಂಗ್ಸ್ಟರ್ಸ್ಗಳು, ಇವರು ಯಂಗ್ಸ್ಟರ್ ಆಗಿರೋದ್ರಿಂದ ಯಂಗ್ಸ್ಟರ್ಸ್ಗಳು ಯಾವ ರೀತಿ ಅವರ ಬ್ಯಾಟಿಂಗ್ ಶೈಲಿ, ಅದೇ ರೀತಿಯಾಗಿ ಬೌಲಿಂಗ್, ಯಾವುದೇ ರೀತಿಯ ಕ್ರಿಕೆಟ್ನ ಯಾವ ರೀತಿ ಆಟ ಆಡ್ತಾರೆ ಅನ್ನೋದೆಲ್ಲ ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳಾಗಿದ್ದರೆ ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಆಟ ಆಡ್ತಾರೆ ಅಂತ. ಅವ್ರನ್ನ ಚಾನ್ಸಸ್, ಅವ್ರಿಗೆ ಆಪರ್ಚುನಿಟೀಸ್ನ ಕೊಡಲಿಕ್ಕೆ ಒಂಥರ ರಜತ್ ಪಾಟಿದಾರ್ ಅಂತ ಸೂಟೇಬಲ್ ಕ್ಯಾಪ್ಟನ್ ಮತ್ತೆ ಯಾರೂ ಇಲ್ಲ ಅಂತ ರಜತ್ ಪಾಟಿದಾರ್ ಅವರ ಬಗ್ಗೆ ಅಪ್ರಿಷಿಯೇಷನ್ನ ಇಲ್ಲಿ DK ಅವರು ತೋರಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎರಡನೇದಾಗಿ ಕೋಚಸ್ ಆಗಿರುವಂಥ ಆ್ಯಂಡ್ರಿ ಫ್ಲವರ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ.
ಫ್ಯೂಚರ್ ಆಗಿ ನೋಡಲಿಕ್ಕೆ ಮತ್ತು ಅಪ್ಕಮಿಂಗ್ ಮುಂದೆ 2ರಿಂದ 3 ವರ್ಷಗಳ ಕಾಲ ಕೂಡ ಇವರೇ ಕ್ಯಾಪ್ಟನ್ ಆಗಿರಲಿಕ್ಕೆ. ಮತ್ತು ಯಾರು ಕೂಡ ಅಷ್ಟೊಂದು ಲೀಡರ್ಶಿಪ್ ಕ್ವಾಲಿಟಿ ಇರುವಂಥ ಪ್ಲೇಯರ್ಸ್ಗಳು ಇಲ್ಲ ಅಂತಲ್ಲ, ಇದ್ದಾರೆ. ಆದರೂ ಕೂಡ ಸೀನಿಯರ್ಸ್ಗಳಿಗಿಂತ ಯಂಗ್ಸ್ಟರ್ಸ್ಗಳಿಗೆ ಚಾನ್ಸಸ್ನ ಹೆಚ್ಚಿನದಾಗಿ ಕೊಟ್ಟರೆ ಅವರು ಕೂಡ ಅವ್ರ ಹತ್ರ ಇರುವಂಥ ಸ್ಕಿಲ್ಸ್ಗಳನ್ನು ಪ್ರೊವೈಡ್ ಮಾಡ್ತಾರೆ. ಯಾವ ರೀತಿ ಆ ಗೇಮಲ್ಲಿ ಇರಬೇಕು, ಅದೇ ರೀತಿಯಾಗಿ ಸೀನಿಯರ್ಸ್ಗಳಿಂದನೂ ಕೂಡ ಒಂದಿಷ್ಟು ಥಾಟ್ಸ್ಗಳನ್ನು ಪರ್ಚೇಸ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದನ್ನೇ ಹೇಳಿದ್ದಾರೆ ಇಲ್ಲಿ ಆ್ಯಂಡ್ರಿ ಫ್ಲವರ್ ಅವರು ಕೂಡ. ಅದೇ ರೀತಿಯಾಗಿ ಇಲ್ಲಿ ಹರ್ಷ ಭೋಗ್ಲೆ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು, ಮಾಜಿ ಕ್ಯಾಪ್ಟನ್ ಆಗಿರುವಂಥ ವಿರಾಟ್ ಕೊಹ್ಲಿ ಅವರ ಬಗ್ಗೆ, ವಿರಾಟ್ ಕೊಹ್ಲಿ ಅವರು ಇವರ ರಜತ್ ಪಾಟಿದಾರ್ ಅವರ ಬಗ್ಗೆ ಹೇಳಿದ್ದಾರೆ ಅಂತ, ಕಂಗ್ರೆಸ್ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವಾಗ ಡಿಕ್ಲೇರ್ ಆದರೂ ಅವಾಗ ಎಲ್ಲ ಪೋಸ್ಟ್ಗಳು ಕೂಡ ಒಮ್ಮೆಲೆ ಬಂತು ಅಂತಲೇ ಹೇಳ್ಬೋದಾಗಿದೆ. ಮೊದಲದಾಗಿ ವಿರಾಟ್ ಕೊಹ್ಲಿ ಅವ್ರದ್ದು ತೆಗೆದುಕೊಂಡ್ರೆ ಒಳ್ಳೆ ಯಂಗ್ಸ್ಟರ್, ಅದೇ ರೀತಿಯಾಗಿ ನಾನು ನನ್ನ ಕಣ್ಣೆದುರೇ ಆಡಿರುವಂಥ ಯಂಗ್ಸ್ಟರ್ ರಜತ್ ಪಾಟಿದಾರ್ ಅವರು. ಅವರ ಕ್ಯಾಪ್ಟನ್ಸಿ ನಂಗೆ ಆಡಲಿಕ್ಕೆ ಒಂಥರ ಹೆಮ್ಮೆ. ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ಸ್ಗಳು ಯಾವ ರೀತಿ ಅವರ ಕ್ಯಾಪ್ಟನ್ ಸ್ಕಿಲ್ನ ತೋರಿಸ್ತಾರೆ ಮತ್ತು ಏನಾದರೂ ತಪ್ಪುಗಳಾದರೆ ನಾವು ಕೂಡ ಅವ್ರಿಗೆ ಹೇಳ್ಬೋದಾಗಿತ್ತು ಈ ರೀತಿ ಮಾಡಬೇಕು ಅಂತ. ವಿರಾಟ್ ಕೊಹ್ಲಿ ಅವರು ಒಂಥರ ಇವ್ರ ಮೇಲೆ ಹೆಚ್ಚಿನ ಅಭಿಪ್ರಾಯ, ಅದೇ ರೀತಿಯಾಗಿ ಭರವಸೆಗಳನ್ನೆಲ್ಲ ಇಟ್ಕೊಂಡು ಒಂಥರ RCBಗೆ ಮೇನ್ ಕಟ್ನಿಟ್ಟಾಗಿ ರಜತ್ ಪಾಟಿದಾರ್ ಅವರೇ ಆಗಬೇಕು ಅಂತ ವಿರಾಟ್ ಕೊಹ್ಲಿ ಅವ್ರಿಗೆ ಏನು ಕ್ಯಾಪ್ಟನ್ಸಿಯ ಪ್ರೆಷರ್ನ ಒಂಥರ ನೀವು ಆಗ್ತೀರ ಕ್ಯಾಪ್ಟನ್ ಬಗ್ಗೆ ಅಂತ ಕೇಳಿದಾಗೂ ಕೂಡ ವಿರಾಟ್ ಕೊಹ್ಲಿ ಅವರು ಪಕ್ಕ ಇದನ್ನು ಡಿಕ್ಲೇರ್ ಮಾಡಿಕೊಂಡು ರಜತ್ ಪಾಟಿದಾರ್ ಅವ್ರಿಗೆ ಚಾನ್ಸಸ್ ಕೊಡಲೇಬೇಕು ಅನ್ನೋದಂತ ಅವರು ನನ್ನ ಪ್ರಕಾರ ಮಾಡಿದ್ರು ಅನ್ಸುತ್ತೆ. ಅದಕ್ಕಾಗಿ ರಜತ್ ಪಾಟಿದಾರ್ ಅವ್ರಿಗೆ ಒಮ್ಮೆಲೆ ಆಪರ್ಚುನಿಟಿ ಸಿಕ್ತು. ಒಂಥರ ಯಾರು ವೋಟಿಂಗ್ ಅಂತ ಹೇಳಿದರೆ ಒಂಥರ ಯಾರು ವೋಟ್ ಮಾಡದೆ ಅಂದರೆ ಕಾಂಪಿಟೇಷನ್ ಇಲ್ಲದೆ ಈಸಿಯಾಗಿ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಬಂದುಬಿಟ್ರು ಅಂತಲೇ ಹೇಳ್ಬೋದು. ಅಪ್ the order ಆಗೋದ್ರು ರಜತ್ ಪಾಟಿದಾರ್ ಅವರು. ಅದೇ ರೀತಿ ಹರ್ಷ ಭೋಗ್ಲೆ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಇವರು ಯಾವ ರೀತಿ 2021ರಲ್ಲಿ ಅನ್ಸೋಲ್ಡ್ ಹಾಕ್ಕೊಂಡು ಅಲ್ಲಿಂದ ಕಮ್ಬ್ಯಾಕ್ ಮಾಡ್ಕೊಂಡು RCBಲಿ ಅನ್ಸೋಲ್ಡ್ ಆಗಿರುವಂಥ ಪ್ಲೇಯರ್ಸ್ ಬದಲಿಗೆ ಬಂದ್ಕೊಂಡು ಅಲ್ಲಿ ಬೇಸ್ ಪ್ರೈಸ್ 20 ಲ್ಯಾಕ್ಸ್ಗೇನೋ ಬಂದ್ಕೊಂಡು ಅಲ್ಲಿಂದ ಯಾವ ರೀತಿ RCB semifinal, ಅದೇ ರೀತಿ ಕ್ವಾರ್ಟರ್ ಫೈನಲಲ್ಲೆಲ್ಲ ಸೆಂಚುರಿನ ಹೊಡೆದಿದ್ದು, ಸೆಮಿಫೈನಲ್ ತೆಗೆದುಕೊಂಡು ಹೋಗಿದ್ದು RCBನ LSG ಜೊತೆಗೆ, ಅದು ಕೂಡ ಅನ್ಬಿಲೀವೇಬಲ್ ಸೆಂಚುರೀಸ್ಗಳನ್ನು ಹೊಡೆದಿದ್ದು. ಅಲ್ಲಿಂದ ಒಂಥರ ರಜತ್ ಪಾಟಿದಾರ್ ಅವರ ಕೆರಿಯರೇ ಚೇಂಜ್ ಆಗೋಯ್ತು ಅಂತಲೇ ಹೇಳ್ಬೋದಾಗಿದೆ RCBಲಿ. ಅದೆಲ್ಲವನ್ನು ಹರ್ಷ ಭೋಗ್ಲೆ ಅವರು ಒಂದೊಂದಾಗಿ ಒಂದೊಂದಾಗಿ ಕ್ಲಿಯರ್ ಪಿಕ್ಚರ್ನ ತೋರಿಸಿದ್ದಾರೆ. ಹೋದ ಬಾರಿ ಹೋದ ಸೀಸನಲ್ಲೂ ಕೂಡ ಹಾಫ್ ಸೀಸನ್ ಏನೂ ಇಲ್ಲಾಗಿತ್ತು, ಸೆಕೆಂಡ್ ಹಾಫಲ್ಲಂತೂ ಸಿಕ್ಕಾಪಟ್ಟೆ ಕ್ಲಿಕ್ ಹಾಕೊಂಡು ಒಳ್ಳೆ ಪರ್ಫಾರ್ಮೆನ್ಸಿಂದ RCBನೂ ಕೂಡ ಒಂಥರ ಒಂದು ಮಟ್ಟಕ್ಕೆ RCBನ ತೆಗೆದುಕೊಂಡು ಹೋಗೋದು ಮೇನ್ ಆಗಿ ನಂಬರ್ 3 ರಜತ್ ಪಾಟಿದಾರ್ ಅವರು ಅಂತಲೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು ಹರ್ಷ ಭೋಗ್ಲೆ ಅವರು. ಇದಿಷ್ಟು ನಮ್ಮ RCB captain ಆಗಿರುವಂಥ ರಜತ್ ಪಾಟಿದಾರ್ ಅವರ ಬಗ್ಗೆ ಹೇಳಿರುವಂಥ ಮಾಜಿ ಪ್ಲೇಯರ್ಸ್, ಅದೇ ರೀತಿಯಾಗಿ ಕೋಚಸ್, ಅದೇ ರೀತಿಯಾಗಿ ಎಸ್ ಅ ಪ್ಲೇಯರ್ ಕ್ಯಾಪ್ಟನ್ ಆಗಿ ಮಾಜಿ ಕ್ಯಾಪ್ಟನ್ ಆಗಿರುವಂಥ ವಿರಾಟ್ ಕೊಹ್ಲಿ ಅವರು ಹೇಳಿರುವವರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.